Hi guys, welcome back to my YouTube channel. ಇವತ್ತು ನಾನು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ಡೆಂಗ್ಯೂ ಜಾಸ್ತಿ ಆಗ್ತಾಯಿದೆ. ಸೊ ಡೆಂಗ್ಯೂ ಜಾಸ್ತಿ ಆಗೋದ್ರಿಂದ ನಾವು ಯಾವ ಥರ ಸೇಫಾಗಿರಬೇಕು, ಸೇಫಾಗಿರ್ಬೋದು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣಿಸ್ತಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂದರೆ, ಡೆಂಗ್ಯೂ ಯಾವ ಥರ ಬರುತ್ತೆ ಅಂದರೆ, ಫ್ರೆಶ್ಶಾಗಿ ನಿಂತಿರೋ ನೀರಲ್ಲಿ ಸೊಳ್ಳೆ ಬಂದು ಉಟ್ಕೊಂಡು ಮತ್ತೆ ಅದು ಬಂದು ನಮಗೆ ಕಚ್ಚಿದ್ರೆ ಜ್ವರ ಬರುತ್ತೆ. ಮತ್ತು ಇನ್ನೊಂದು, ಡೆಂಗ್ಯೂ ಬಂದಿರೋರ್ಗೆ ಏನಾದರೂ ಹೋಗಿ ಆ ಸೊಳ್ಳೆ ಕಚ್ಚಿ ಮತ್ತೆ ಬಂದು ನಮಗೆ ಸೊಳ್ಳೆ ಕಚ್ಚಿದ್ರೆ ಕೂಡ ಜ್ವರ ಬರುತ್ತೆ. ಹಾಗಂತೇಳ್ಬಿಟ್ಟು ಡೆಂಗ್ಯೂ ಬಂದಿರೋರನ್ನ ಸಪ್ರೇಟ್ ರೂಮಲ್ಲಿರಬೇಕು, ಅವರು ಸಪ್ರೇಟು ತಟ್ಟೆ ಲೋಟ ಕೊಡಬೇಕು, ಅವ್ರನ್ನ ಮುಟ್ಕೋಬಾರ್ದು ಅಂತೆಲ್ಲ ಮಾಡೋಕ್ಕೆ ಹೋಗಬೇಡಿ. ಏಕೆಂದರೆ ಅದು ಅಂಟು ರೋಗ ಅಲ್ಲ. ಜಸ್ಟ್ ಅವರು ಕಚ್ಚಿರೋ ಸೊಳ್ಳೆ ಬಂದು ನಮಗೆ ವಾಪಸ್ ಕಚ್ಚಿದಾಗ ಮಾತ್ರ ಡೆಂಗ್ಯೂ ಫೀವರ್ ಬರುತ್ತೆ. ಮಕ್ಕಳನ್ನ ಹುಷಾರಾಗಿ ನೋಡ್ಕೊಳ್ಳಿ. ಆದಷ್ಟು ಮನೆ ಮುಂದೆ ನೀರು ನಿಲ್ಲೋದಕ್ಕೆ ಬಿಡಬೇಡಿ. ಯಾಕಂದರೆ ಈಗ ಮಳೆ ಬರ್ತಾ ಇರೋದ್ರಿಂದ ತುಂಬ ನೀರು ನಿಂತ್ಕೊಳ್ತಾ ಇರುತ್ತೆ. ಮತ್ತು ನಮ್ಮ ಮನೆ ಕಾಂಪೌಂಡಲ್ಲಾಗಿರ್ಬೋದು, ತಿರುಗಿ ಮತ್ತೆ ನಮ್ಮ ಪಾಟ್ ಇಟ್ಟಿರ್ತೀವಿ, ಪಾಟಲ್ಲಿ ನೀರು ಹಾಕ್ತೀವಿ, ಪಾಟಲ್ಲಿ ನೀರು ನಿಲ್ಲೋದಾಗಿರ್ಬೋದು, ಅಥವಾ ಏನೋ ಒಂದು ನಮ್ಮ ಗಿಡಗಳಿದ್ದಾವೆ ನಮ್ಮ ಮನೆ ಸುತ್ತಮುತ್ತ, ಆ ನೀರು ಅಲ್ಲಿ ಆ ಗಿಡಗಳ ಹತ್ರ ನೀರು ನಿಂತ್ಕೊಳ್ಳೋದಾಗಿರ್ಬೋದು, ಅವೆಲ್ಲ ಮಾಡೋಕೆ ಹೋಗಬೇಡಿ. ಆದಷ್ಟು ಮನೇನ ಸ್ವಚ್ಛವಾಗಿ ಇಟ್ಕೊಳ್ಳಿ, ಸೊಳ್ಳೆ ಬರದೇ ಇರೋ ಥರ ನೋಡ್ಕೊಳ್ಳಿ. ಕಿಟಕಿಗೆ ಮೆಸ್ ಹೊಡೆಯೋದಾಗಿರ್ಬೋದು, ಬಾಗಿಲ್ಗೆ ಆನ್ಲೈನಲ್ಲೆಲ್ಲ ಸಿಗುತ್ತಲ್ವ ಸೊಳ್ಳೆದು ಪದ್ರ, ಅದು ತೊಗೊಬಂದು ಸು ಬಾಗಿಲಿಗೆ ಹಾಕೋದಾಗಿರ್ಬೋದು. ಅದು ಮತ್ತು ನಾವು ಮಲ್ಕೋಬೇಕಾದ್ರೆ ಸೊಳ್ಳೆ ಪದ್ರ ಹಾಕ್ಕೊಂಡು ಮಲ್ಕೊಳ್ಳೋದಾಗಿರ್ಬೋದು. ಅಥವಾ ಮತ್ತು ಮಕ್ಕಳು ಸ್ಕೂಲ್ಗೆ ಹೋದಾಗ ಅಲ್ಲಿ ಸೊಳ್ಳೆಗಳ ಕೈಲಿ ಕಚ್ಚಿಸ್ಕೋಬೇಡಿ ಅಂತೇಳ್ಬಿಟ್ಟು ಮುನ್ನೆಚ್ಚರಿಕೆ ನೀಡೋದಾಗಿರ್ಬೋದು. ನಾವು ಇಷ್ಟೆಲ್ಲ ಮುಂಜಾಗ್ರತೆ ತೊಗೊಂಡ್ರೂ ಏನಾದರೂ ಡೆಂಗ್ಯೂ ಜ್ವರ ಬಂದರೆ ಏನು ಮಾಡೋಕ್ಕಾಗಲ್ಲ. ಆದಷ್ಟು ನಾವು ನಮ್ಮ ಸೇಫ್ಟಿಯಾಗಿರ್ಬೇಕಲ್ವ, ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮಕ್ಕಳನ್ನ ಬಿಡಬೇಕಾದ್ರೆ ಅಷ್ಟೇ ಸೊಳ್ಳೆಗಳನ್ನ ಕಚ್ಚಿಸ್ಕೋಬೇಡಿ, ಆದಷ್ಟು ನೀರು ನಿಂತಿರೋ ಕಡೆ ಹೋಗಬೇಡಿ, ಮಾಮೂಲಿ ಗ್ರೌಂಡಲ್ಲಿ ಆಟಾಡಿ ಅಂತ ಹೇಳೋದಾಗಿರ್ಬೋದು. ಈ ಥರ ಎಲ್ಲ ಹೇಳಿ ಕಳಿಸ್ಬೇಕು. ಮತ್ತು ಪಪ್ಪಾಯ ಚೆನ್ನಾಗಿ ತಿನ್ನಿ, ಕಿವಿ ಫ್ರೂಟ್ಸ್ ಚೆನ್ನಾಗಿ ತಿನ್ನಿ, ದಾಳಿಂಬೆ ಹಣ್ಣು ಚೆನ್ನಾಗಿ ತಿನ್ನಿ. ಅಟ್ಲೀಸ್ಟ್ ವಾರಕ್ಕೆ ಮೂರು ಸಲಿನಾದರೂ ತಿನ್ನಬೇಕು. ಇಲ್ಲಪ್ಪ ನಮ್ಮಿಂದ ಆಗಲ್ಲ ಅನ್ನೋರು ವಾರಕ್ಕೆ ಎರಡು ಸಲಿನಾದರೂ ತಿನ್ನಿ. ಇಲ್ಲ ನಾನು ಡೈಲಿ ತಿಂತೀನಿ, ನನಗೆ ಡೈಲಿ ತಿನ್ನೋ ಬರೋ ಶಕ್ತಿ ಐತೆ ಅನ್ನೋರು ಡೈಲಿನೂ ತಿನ್ಬೋದು.
ಮತ್ತು ಡೆಂಗ್ಯೂ ಜ್ವರ ಬಂದಮೇಲೆ ಯಾವ ಥರ ಇರಬೇಕು, ಯಾವ ಥರ ಫುಡ್ ತಗೋಬೇಕು, ಯಾವ ಥರ ನೀರು ಕುಡಿಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಜ್ವರ ಬಂದಿದೆ ಅಂತೇಳ್ಬಿಟ್ಟು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಮೂರು ದಿನಕ್ಕಿಂತ ಜಾಸ್ತಿ ಜ್ವರ ಇದ್ದರೆ ಕೂಡಲೇ ಹೋಗಿ ಬ್ಲಡ್ ಟೆಸ್ಟ್ ಮಾಡಿಸಿ. ಯಾಕಂದರೆ ಇದು ನನ್ನ ಸ್ವಂತ ಅನುಭವ ಹೇಳ್ತಾಯಿದ್ದೀನಿ. ನಮ್ಮ ಅಮ್ಮಗೂ ಕೂಡ ಡೆಂಗ್ಯೂ ಜ್ವರ ಬಂದೆ ಅವರು ಡೆತ್ ಆಗಿದ್ದು. ಸೊ ನಾವು ಎರಡು ದಿನ ನೆಗ್ಲೆಕ್ಟ್ ಮಾಡಿದ್ವಿ. ಸೊ ನೀವು ಅದೇ ಯಾವುದೇ ಕಾರಣಕ್ಕೂ ಆ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ ಅಂತೇಳ್ಬಿಟ್ಟು ನನ್ನ ಎಕ್ಸ್ಪೀರಿಯೆನ್ಸನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ತಿರ್ಗಾ ಮತ್ತೆ ಮನೆಯಲ್ಲೇ ಬಿಡು, ಜ್ವರ ಬಂದಿದೆ ಏನಾಗಲ್ಲ, ಮನೆ ಮದ್ದು ತೊಗೊಳ್ಳೋಣ, ಅದು ತೊಗೊಳ್ಳೋಣ, ಡಾ ಮೆಡಿಕಲ್ಗೆ ಹೋಗ್ಬಿಟ್ಟು ಟ್ಯಾಬ್ಲೆಟ್ಸ್ ತೊಗೊಬಂದು ತಿನ್ನೋಣ, ಇದೆಲ್ಲ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ಒಂದಿನ ಜ್ವರ ಇದ್ದರೆ ಓಕೆ, ಎರಡು ಮೂರು ದಿನ ಜಾಸ್ತಿ ಜ್ವರ ಇದ್ದರೆ ಫಸ್ಟು ಹೋಗಿ ಬ್ಲಡ್ ಟೆಸ್ಟ್ ಮಾಡಿಸಿ, ಅದ್ರಲ್ಲಿ ಗೊತ್ತಾಗುತ್ತೆ ಏನು ಜ್ವರ ಇಲ್ಲ ನಾರ್ಮಲ್ ಜ್ವರನ ಅಂತೇಳ್ಬಿಟ್ಟು. ತಿರ್ಗಾ ಮತ್ತೆ ಜ್ವರ ಬಂದಿದ್ದರೆ ನೀರು ಕಮ್ಮಿ ಕುಡಿಯೋದು ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಎಳನೀರು ಮತ್ತು ನೀರು ಚೆನ್ನಾಗಿ ಕುಡೀರಿ. ಎಳನೀರು ಕುಡಿಯೋಕ್ಕಾಗಲ್ಲ, ಅಟ್ಲೀಸ್ಟ್ ನೀರಾದರೂ ಚೆನ್ನಾಗಿ ಕುಡೀರಿ. ನೀರು ಕುಡಿಯೋಕ್ಕಾಗತ್ತೆ ಅಲ್ವಾ, ಎಲ್ಲರ ಮನೆಯಲ್ಲೂ ನೀರು ಇದ್ದೇ ಇರುತ್ತಲ್ವ. ಸೊ ನೀರು ಚೆನ್ನಾಗಿ ಕುಡೀರಿ. ಮತ್ತು ಅವರಿಗೆ ಬಾಯಿ ಕೆಟ್ಟಿರುತ್ತೆ, ಸೊ ಅವರು ಊಟ ಮಾಡಲ್ಲ ಅಂತಾರೆ. ಹಂಗಂತೇಳ್ಬಿಟ್ಟು ನೀವು ಫೋರ್ಸಾಗಿ ಒತ್ತಾಯ ಮಾಡಿಬಿಟ್ಟು ಊಟ ಏನೂ ತಿನ್ಸೋಕೆ ಹೋಗ್ಬಾರ್ದು, ಯಾಕಂದರೆ ಅದು ವಾಮಿಟ್ ಆಗೋ ಚಾನ್ಸಸ್ ಇರುತ್ತಲ್ವ. ಸೊ ಅವ್ರಿಗಿಷ್ಟ ಆಗಿರೋದು ರವೆ ಗಂಜಿ ಆಗಿರ್ಬೋದು, ರಾಗಿ ಗಂಜಿ ಆಗಿರ್ಬೋದು, ತೆಳ್ಳಗೆ ಮುದ್ದೆ ಮಾಡಿಬಿಟ್ಟು ಕೈಗೊಜ್ಜು ಕಲಿಸ್ಕೊಡೋದಾಗಿರ್ಬೋದು, ರಾಗಿ ರೊಟ್ಟಿ ಮಾಡಿಬಿಟ್ಟು ಅದಕ್ಕೆ ಒಣಮೆಣ್ಸಿನ್ಕಾಯಿ ಚಟ್ನಿ ಅಂತ ಬರುತ್ತೆ, ಅದು ಮಾಡೋದಾಗಿರ್ಬೋದು. ಇಲ್ಲ ಮಾಡಿಬಿಟ್ಟು ಮುದ್ದೆಗೆ ಉಪ್ಪು ಮೆಣಸಿನ್ಕಾಯಿ ಅದನ್ನೆಲ್ಲ ಹಾಕ್ಬಿಟ್ಟು ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಅವಾಗ ನಾವು ಚಿಕ್ಕವ್ರು ಇರಬೇಕಾದ್ರೆ ನಮ್ಮ ಮನೇಲಿ ಮಾಡಿಕೊಡ್ತಾಯಿದ್ರು ಮುದ್ದೆ ಏನಾದರೂ ಬೆಳಗ್ಗೆ ಮಧ್ಯಾಹ್ನಕ್ಕಿದ್ದರೆ. ಸೊ ಮುದ್ದೆ ಮಾಡೋಕೆ ಹಸೆಕಲ್ಲು ಅಂತ ಇರ್ತೈತಲ್ವ, ಸೊ ಅದ್ರ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಮೆದ್ಬಿಟ್ಟು ಅದನ್ನು ಕೊಡ್ತಾಯಿದ್ರು. ಎಲ್ಲರಿಗೂ ಒಂದೊಂದು ಪಿಡ್ಸೆ ಮಾಡಿ ಕೊಡ್ತಾಯಿದ್ರು. ನಾವೆಲ್ಲ ತಿಂದ್ಬಿಟ್ಟು ಮತ್ತೆ ಇನ್ನೂ ಬೇಕು ಅಂತಂದರೆ ಚೆನ್ನಾಗಿದ್ದರೆ ಓಡೋಗಿ ಮತ್ತೆ ಇನ್ನೊಂದು ಯಾರು ಬೇಗ ತಿಂದಾಕ್ತಾರೋ ಅವ್ರಿಗೆ ಇನ್ನೊಂದು ಕೊಡ್ತೀನಿ ಅಂತ ಹೇಳಿ ಕಳ್ಸೋರು. ಸೊ ಆ ಥರ ಮಾಡ್ತಾಯಿದ್ವಿ. ಅದನ್ನಾದರೂ ನಿಮ್ಮ ಅವ್ರಿಗೆ ಬಾಯಿಗೆ ಟೇಸ್ಟ್ ಸಿಗಬೇಕು, ಸ್ವಲ್ಪ ಖಾರ ಖಾರವಾಗಿ ಮಾಡಿಕೊಟ್ರೆ, ಯಾಕಂದರೆ ಅವರಿಗೆ ಟೇಸ್ಟು ಬಾಯಿ ಕೆಟ್ಟೋಗಿರುತ್ತಲ್ವ, ಸೊ ಅವರಿಗೆ ಟೇಸ್ಟ್ ಬರಬೇಕು, ಅವ್ರು ತಿನ್ನಬೇಕು ಊಟ ಅಂತಂದರೆ ಆ ಥರ ಮಾಡಿ. ಮತ್ತು ನೀರು ಚೆನ್ನಾಗಿ ಸೇದಿಸಿ, ಮತ್ತು ಆ ಡಾಕ್ಟರ್ ಕೊಟ್ಟಿರೋ ಟ್ಯಾಬ್ಲೆಟ್ಸ್ನ ಮಿಸ್ ಮಾಡದೆ ತೊಗೊಳ್ಳೋದು. ತಿರ್ಗಾ ಮತ್ತೆ ಇನ್ನೊಂದೇನು ಅಂತಂದ್ರೆ, ಫಸ್ಟ್ ಆಫ್ ಆಲ್ ಎಲ್ಲರೂ ಕಿವಿಗೆ ಹತ್ತಿ ಇಟ್ಕೊಳ್ಳೋದು, ಸ್ವೆಟರ್ ಹಾಕ್ಕೊಳ್ಳೋದು, ಇವೆರಡನ್ನು ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಯಾಕಂದರೆ ಗಾಳಿ ಹೋಗ್ಬಾರ್ದು ಕಿವಿಯಲ್ಲಿ. ಯಾಕಂದರೆ ಡೆಂಗ್ಯೂ ಜ್ವರ ಆಗಿರ್ಬೋದು, ಟೈಫಾಯ್ಡ್ ಜ್ವರ ಆಗಿರ್ಬೋದು, ಹೊಟ್ಟೆಯಲ್ಲಿ ಆರು ತಿಂಗಳು ಇದ ಇರುತ್ತೆ ಅಂತ ಹೇಳ್ತಾರೆ. ಸೊ ಆದಷ್ಟು ಹಂಗಂತೇಳಿ ಬೆಚ್ಚಗೆ ಹೊದ್ಕೊಂಡು ಯಾರೂ ಮಲ್ಕೊಳಕ್ಕೆ ಹೋಗಬೇಡಿ. ಸ್ವೆಟರ್ ಹಾಕ್ಕೊಳ್ಳಿ, ಟೋಪಿ ಹಾಕ್ಕೊಳ್ಳಿ, ಹತ್ತಿ ಇಟ್ಕೊಳ್ಳಿ. ಆದಷ್ಟು ಗಾಳಿಗೆ ಬರೋಕ್ಕೆ ಹೋಗಬೇಡಿ. ರೆಸ್ಟ್ ಮಾಡಿ, ರೆಸ್ಟ್ ಮಾಡಬೇಕು. ಹಂಗಂತೇಳ್ಬಿಟ್ಟು ಓಡಾಡೋದೆಲ್ಲ ಮಾಡೋಕ್ಕೆ ಹೋಗಬೇಡಿ, ರೆಸ್ಟ್ ಮಾಡಿ. ಹಂಗಂತೇಳಿ ಬೆಚ್ಚಗೆ ಹೊದ್ಕೊಂಡು ನನಗೆ ಜ್ವರ ಬಂದಿದೆ, ನಾನೇನು ಮಾಡಲ್ಲ ಅಂತೇಳ್ಬಿಟ್ಟು ಬೆಚ್ಚಗೆ ಹೊದ್ಕೊಂಡಂತೂ ಮಲ್ಕೊಳಕ್ಕೆ ಹೋಗಬೇಡಿ. ಇಮ್ಯುನಿಟಿ ಪವರ್ ಜಾಸ್ತಿ ಮುಖ್ಯ. ಮಕ್ಕಳನ್ನಂತೂ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಅಪ್ಪನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದೆ ಅಂತೇಳಿ ಒಂದು ವಿಡಿಯೋ ಹಾಕಿದ್ನಲ್ಲ, ಅದರೊಳಗಡೆ ಪಾಪ ಒಂದು ತಿಂಗಳು ಒಂದೂವರೆ ತಿಂಗಳ ಮಗು ಇನ್ನೂ ಎಳೆ ಕಂದಮ್ಮ, ಅದಕ್ಕೆ ಡೆಂಗ್ಯೂ ಬಂದಿದೆ ಅಂತ ಬಿಟ್ಟು ಅಡ್ಮಿಟ್ ಮಾಡಿದ್ದಾರೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ದರೆ ಯಪ್ಪ, ನಾವು ಮಾಡಿರೋವೆಲ್ಲ ಈಗ ನಾವು ಅಷ್ಟೇ ಎಷ್ಟು ಪರಿಸರಕ್ಕೆ ಹಾನಿ ಮಾಡ್ತೀವಿ, ಪರಿಸರ ಮಾಲಿನ್ಯ ಮಾಡ್ತೀವಿ. ಇದೆಲ್ಲ ಮಾಡಬೇಡಿ ದಯವಿಟ್ಟು, ಎಲ್ಲರ ಹತ್ರನೂ ಕೈ ಮುಗಿದು ಬೇಡ್ಕೊತೀನಿ. ನಾವೇನು ಪ್ರಕೃತಿಗೆ ನೀಡ್ತೀವೋ ಪ್ರಕೃತಿ ಕೂಡ ನಮಗೂ ಅದನ್ನೇ ನೀಡುತ್ತೆ. ಸೊ ನಾವು ಚೆನ್ನಾಗಿ ಇಟ್ಕೊಂಡ್ರೆ ಪರಿಸರನೂ ನಮ್ಮನ್ನು ಚೆನ್ನಾಗಿರೋದಕ್ಕೆ ಬಿಡುತ್ತೆ. ನಾವು ವಾಯು ಮಾಲಿನ್ಯ ಮಾಡೋದು, ಕಸ ಎಲ್ಲಂದ್ರಲ್ಲೇ ಎಸೆಯೋದು, ತಿರುಗಿ ಮತ್ತೆ ಬಿಡು ಇದೇ ನಮ್ದಾ ನಮ್ಮನೇನಾ, ಇಲ್ಲೇನು ಚೆನ್ನಾಗಿರೋದು, ಎಲ್ಲಂದ್ರಲ್ಲೇ ಅಡ್ಕೆಲೆ ಹಾಕ್ಕೊಂಡು ಉಗಿಯೋದಾಗಿರ್ಬೋದು, ಗುಟ್ಕ ತಿಂದು ಉಗಿಯೋದಾಗಿರ್ಬೋದು, ಎಂಜಲು ಉಗಿಯೋದಾಗ, ಇವೆಲ್ಲ ಬೇಡ. ನಮ್ಮ ಮನೇನೆ ಪರಿಸರನ ಅಂದ್ಕೊಂಡು ಚೆನ್ನಾಗಿ ಇಟ್ಕೊಂಡ್ರೆ ನಮಗೂ ಈ ಥರ ಯಾವುದೂ ಕಾಯಿಲೆ ಬರೋಲ್ಲ. ಸೊ ಆದಷ್ಟು ನಮ್ಮ ಮನೆ ಸುತ್ತಮುತ್ತ ಆಗಿರ್ಬೋದು, ನಮ್ಮ ಮನೆಯಲ್ಲಾಗಿರ್ಬೋದು ಚೆನ್ನಾಗಿ ನೋಡ್ಕೊಳ್ಳಿ. ಮತ್ತು ಟ್ಯಾಬ್ಲೆಟ್ಸ್ನ ಮಿಸ್ ಮಾಡದೆ ಹಾಕ್ಕೊಳ್ಳಿ. ಡೆಂಗ್ಯೂ ಜ್ವರ ಬಂದಿದೆ ಅಂತ ಕನ್ಫರ್ಮ್ ಆದಾಗಿಂದ platelets count, white platelet count correct normal ಆಗೋವರೆಗೂ ಡೈಲಿ ಬಿಡದೆ ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು. ವೈಟ್ ಪ್ಲೇಟ್ಲೆಟ್ ಜಾಸ್ತಿ ಆಗಬೇಕು ಅಂತಂದರೆ ಪಪ್ಪಾಯ ಚೆನ್ನಾಗಿ ತಿನ್ನಿ. ಡೆಂಗ್ಯೂ ಜ್ವರ ಬಂದಾಗ ರಾ ಪಪ್ಪಾಯ ಅಂದರೆ ಸ್ವಲ್ಪ ಕಾಯಿ ಇರುತ್ತಲ್ಲ, ಕಾಯಿ ಪಪ್ಪಾಯ ತಿನ್ನಿ, ಕಿವಿ ಫ್ರೂಟ್ಸ್ ತಿನ್ನಿ. ತಿರ್ಗಿ ಮತ್ತೆ ಬೇಗ ವೈಟ್ ಬ್ಲಡ್ ಕೌಂಟ್ ಇನ್ಕ್ರೀಸ್ ಆಗಬೇಕು ಅಂತಂದರೆ ಪಪ್ಪಾಯ ಎಲೆ ಇರುತ್ತಲ್ವ, ಸೊ ಅದನ್ನು ಚೆನ್ನಾಗಿ ವಾಶ್ ಮಾಡಿ ಮಿಕ್ಸಿಯಲ್ಲಿ ಹಾಕ್ಕೊಂಡು ಜ್ಯೂಸು ಅದು ಕುಡಿದ್ರೆ ಗಂಟಲೆಲ್ಲ ಸುಟ್ಟೋಗುತ್ತೆ. ಸೊ ಅದಕ್ಕೆ ನೋಡಿ ಆದಷ್ಟು ರಾ ಪಪ್ಪಾಯ ತಿನ್ನಿ, ಸ್ವಲ್ಪ ಕಾಯಿ ಕಾಯಿ ಇರುವಂಥ ಪಪ್ಪಾಯ, ಕಿವಿ ಫ್ರೂಟ್ಸ್ ತೊಗೊಳ್ಳಿ, ದಾಳಿಂಬೆ ತೊಗೊಳ್ಳಿ. ಆದಷ್ಟು ಜ್ವರ ಬರದೇ ಇರೋ ಥರನೇ ನೋಡ್ಕೊಳ್ಳಿ. ಜ್ವರ ಬಂದಮೇಲೆ ಏನೇನು ಮಾಡಬೇಕು ಅಂದರೆ ಈಗ ಹೇಳದ್ನಲ್ಲ, ನೀರು ಮಾತ್ರ ಯಾವುದೇ ಕಾರಣಕ್ಕೂ ಕಮ್ ಕಡಿಮೆ ಕುಡಿಯೋಕ್ಕೆ ಹೋಗಬೇಡಿ. ನೀರು ಮಾತ್ರ ನಿಯಮಿತವಾಗಿ ಕುಡಿತಾನೇ ಇರಿ. ಸೊ ಇಷ್ಟು ನನಗೆ ಗೊತ್ತಿರೋದ್ರ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನೂ ಏನಾದರೂ ಹೇಳೋದಿದ್ದರೆ, ನಾನು ಮಿಸ್ ಮಾಡಿದರೆ ಕ್ಷಮಿಸಿ. ಏನು ಮಿಸ್ ಮಾಡಿದ್ದೀನಿ ಅನ್ನೋದನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಸೊ ನೀವು ಕಮೆಂಟ್ ಮಾಡಿದ್ರೆ ನನಗೂ ಗೊತ್ತಾಗುತ್ತೆ, ನಾನು ತಿಳ್ಕೊಳ್ತೀನಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Love you all. Bye.